ಚೆನ್ನಾಗವೆ ಕಲರು ಪಾರ್ವತಿ, ತಕವ. ಕಲರ್ ಒಳ್ಳೆ ಚೆನ್ನಾಗವೆ ಕಣವ. ನಿಂಗೆ ಯಾವ್ದು ಬೇಕು? ನೀನು ನಿನ್ ಮೊಕ್ಕೆ ತಕೋ. ಕೆಂಪುದು ಚೆನ್ನಾಗದೆ, ಹಸ್ರುದು ಚೆನ್ನಾಗದೆ, ಈ ಪಾಚಿ ಕಲರ್ದು ಚೆನ್ನಾಗದೆ. ಆ, ಅಯ್ಯ, ಇನ್ನೊಂದೆರಡು ಮೂರು ಕಲರ್ ಹಾಕು, ಆ, ತೆಗ್ದ್ಬಿಟ್ಟು ಮಡ್ಗು ನನ್ನ ಮಗಳಿಗೆ.
ಇದಕ್ಕಿಂತ ಸೀರೆ ಬೇಕಮ್ಮ? ಒಳ್ಳೆ ಸೀರೆನೇ ತೆಗ್ದು ಮಡ್ಗಿವ್ನಿ. ಇದಕ್ಕಿಂತ ಸೀರೆ ಕೇಳ್ತೀರಲ್ಲ, ಬಟ್ಟೆ ಅಂಗಡಿಗೆ ಹೋದ್ರೆ ನಿಮ್ಗೆ ಇಂಥ ಸೀರೆ ತೋರಿಸ್ತಾರ ಅವರು? ಹಳೆ ಪಳೆ ಸೀರೆ ತೋರಿಸ್ತಾರೆ, ಲೈಟ್ ಹಾಕ್ಬಿಡ್ತಾರೆ. ಹಾಂ, ಹಾಕ್ ದಕ್ಷಿಣ ಎತ್ಕೊಂಡ್ಬಂದ್ಬಿಡ್ತಿದ್ರಿ ನೋಡಿ. ಇಷ್ಟರ ಮಟ್ಟಿರೋ ಸೀರೆ ತಂದು ಮನೆ ಮುಂದಕ್ಕೆ ಮಡಗಿದ್ರು ನೀವು ತಗೊಳಲ್ವಲ್ಲ ಅಮ್ಮ? ತಗೊಳ್ರಮ್ಮ. ಇಂಥ ಸೀರೆ ಬೇಕಮ್ಮ ನಿನಗೆ? ಏ ಹೋಗ್ರಮ್ಮ, ಅದು ಯಾವ ಸೀರೆ ತಂದು ನಿಮ್ಗೆ ಒಪ್ಪಿಸ್ಬೇಕೋ ನಮ್ಗಂತೂ ಅರ್ಥ ಐತಿಲ್ಲ. ತಗೊಳ್ಳಿ ಪಟ್ ಪಟ್ನೆ, ಚೆನ್ನಾಗಾಕದೆ ಮದುವೆ ಸೀರೆಗಳು ಯಾಕತ್ತೆ ನಾನು ತಂದಿರೋದು, ತಗೊಳ್ಳಿ.
ಯಾವ್ಯಾಕಯ್ಯ, ನಾಲ್ಕೆ ಸೀರೆ ಸಾಕ? ಈ ನಾಲ್ಕೆ ಕಲರು ನಮ್ಗೆ ಬೇಕು ಒಂದೊಂದು ಇಪ್ಪತ್ತು ಸೀರೆ ಗಂಟು ಬೇಕು ಅಂತ ತೆಗೀರಿ. ಇನ್ನು ನನ್ನ ನಾದ್ನಿ, ನನ್ನ ನಾದ್ನಿ ಮಗಳಿಗೆ, ನನ್ನ ತಮ್ಮನ ಹೆಂಡ್ತಿಗೆ, ಆಮೇಲೆ ನನ್ನ ಇಬ್ರು ಸೊಸೆಯರು ಅವ್ರೆ, ಆಮೇಲೆ ಇವಳಿಗೆ ಎಲ್ಲವ. ಏನು ಇಷ್ಟೇ ಅನ್ಕೊಬಿಟ್ಟಿದ್ರ? ಈ ಸೀರೆಗಳು ತಕೊಂಡಾಗು ಮದುವೆ ಮಾಡಕ್ಕದ? ಹಾ.
ಅಯ್ಯೋ, ಈ ಸೀರೆಗಳು ತಗೊಬಿಡು ನೀನು. ಇನ್ನು ಮಿಕ್ಕದ್ ಮಿಕ್ಕದ ಕಲರಲ್ಲಿ ಈಗ ತಂದಿಲ್ಲ ಇಷ್ಟು ದೊಡ್ಡ ದೊಡ್ಡ ಸೀರೆಗಳು. ನಾವು ದೊಡ್ಡ ದೊಡ್ಡ ಸೀರೆಗಳು ಜಾಸ್ತಿ ತಗೊಳಕಿಲ್ಲ, ಯಾಕೆಂದ್ರೆ ಕೇಳ್ಬಿಟ್ಟು ಕೇಳ್ಬಿಟ್ಟು ನೋಡ್ಕೊಳ್ಬಿಟ್ಟು ಮುಡ್ಗೋರೇ ಜಾಸ್ತಿ ನಮಗೆ ತಗೊಳ್ಳೋರ್ಗಿಂತ ಅಲ್ವಾ? ಅದಕ್ಕೋಸ್ಕರ ನಾವು ಆದಷ್ಟು ತಗೊಂಡು ಬರ್ತೀವಿ. ಮನೇಲಿ ಅವೇ ಸೀರೆಗಳು ಮಸ್ತಾಗವೆ ಸೀರೆಗಳು ತಂದು ಕೊಡ್ತೀನಿ. ಈಗ ನಿಮ್ಗೆ ಯಾವ ಸೀರೆ ಬೇಕು ತಗೊಳ್ಳಿ.
ಅತಿ ಒಳ ಸೀರೆ ಚೆನ್ನಾಗವೆ ಕಣವ, ತಕೋ. ತಾಯಿ ಹೇಳೋದು ನನಗೆ ಸೀರೆನೂ ಬೇಡ ಏನು ಬೇಡ ಅಂತ. ಯಾಕವ ಹಿಂಗೆ ಹೊಟ್ಟೆ ಉರ್ಸ್ತಾ ಇದೀರಿ ನನ್ನ ನೀವು? ನಿಮ್ಗೇನು ಗೊತ್ತಾಯ್ಕಿಲ್ವ ನಿನ್ಗೆ? ಹಾ, ಓ, ಎಷ್ಟು ಸತಿ ಹೇಳೋದು ನಿನ್ಗೆ? ತಕೋ, ಬಾಯಿ ಮುಚ್ಕೊಂಡು ಸೀರೆಗಳ. ಅದು ಯಾವ ಬೇಕು ಎತ್ಕೋ ಅಣ್ಣ. ರೈಟ್ ಹೇಳ್ಬಿಡಿ ಇವಕ್ಕೆ.
ನೋಡಮ್ಮ, ಈ ಕೆಂಪು ಸೀರೆ ಅದಲ್ಲಮ್ಮ, ಅದಕ್ಕೆ ಒಂಬೈನೂರು ರೂಪಾಯಿ ಆಯ್ತದೆ. ಈ ಹಸಿರು ಸೀರೆ ಅದಲ್ಲ, ಅದಕ್ಕೆ ಒಂದೂವರೆ ಸಾವಿರ. ಈ ಈ ಕಡೆ ಪಾಚಿ ಕಲರ್ ಸೀರೆ ಅದಲ್ಲಮ್ಮ, ಇದಕ್ಕೆ ಎರಡು ಸಾವಿರ, ಇದಕ್ಕೆ ಮೂರು ಸಾವಿರ ಆಯ್ತದೆ ಕಣಮ್ಮ.
ಅವ್ವ, ಮೂರು ಸಾವಿರ ರೂಪಾಯಿ ಅದದು? ಹಂಗಾರೆ ಐನೂರ ಅರವತ್ತು ರೂಪಾಯಿ ಸೀರೆನೇ ಇಲ್ಲ ನಿಂತಾವು. ಬರೀ ಒಂಬತ್ತು ಒಂಬೈನೂರು, ಸಾವಿರ, ಎರಡು ಸಾವಿರದವೆ ಸೀರೆಗಳು. ಚೆನ್ನಾಗಿ ಮಾತಾಡ್ತಿದ್ದೆ ಕಣ್ ಬಿಡಯ್ಯ, ಚೆನ್ನಾಗಿ ಮಾತಾಡ್ತಿದ್ದೆ ಕತೆ. ಆ, ಬಿಡು. ನಾನೆಲ್ಲ ಐನೂರು ಅರ್ನೂರು ಅಂತ ನಾನು ಅನ್ಕಂದ್ರೆ ಸಾವಿರ ಸಾವಿರ ಹೇಳ್ತಾ ಕೂತಿದೆಯಲ್ಲ.
ಹಂಗೆ ಬಟ್ಟೆ ಅಂಗಡಿಗೆ ಹೋದ್ರೆ ಕೊಟ್ಟು ಬರ್ತಿದ್ರಿ. ಅದೇ ಸೀರೆನ ತಂದು ಮಾರಿದ್ರೆ ಯಾಕಮ್ಮ ಕೊಡಕ್ಕಿಲ್ಲ? ಹಾಂ, ಅವ್ರು ಗೊಂಬೆ ಗಿಂಬೆ ಉಡ್ಸ್ಬಿಟ್ಟು ಮಡಗಿರ್ತಾರೆ, ಅವಳು ಚೆನ್ನಾಗಿ ಕಾಣ್ಬಿಡ್ತವೆ. ನಾವು ನಿಮ್ಮ ಮುಂದಕ್ಕೆ ತಂದು ಕೊಟ್ರು ನೀವು ಒಳ್ಳೆ ರೇಟಲ್ಲಿ ತಗೊಳಕಿಲ್ವಲ್ಲ. ಏ ಸುಮ್ಮನೆ ನೀವು ಸೀರೆ ತಗೊಳಕೋ ಇಲ್ಲ ಸುಮ್ಮನೆ ನನಗೆ ಟೈಮು ಕಳಿತಾ ಇದ್ದೀರಾ?
ಅಲ್ಲ ಕಣೆ, ಸರಿ, ಅಷ್ಟಕ್ಕೆ ಅಷ್ಟು ಕೊಟ್ಬಿಟ್ರ? ಹಾಂ, ಅಷ್ಟಕ್ಕಷ್ಟು ರೇಟ್ ಕೊಟ್ಬಿಟ್ರ ನೀವು ಹೇಳ್ತಿದ್ದೀರಿ ಅಂದ್ಬಿಟ್ಟು? ಹಾಂ, ಕಮ್ಮಿ ಮಾಡ್ಕ. ಒಂಬೈನೂರು ರೂಪಾಯಿ ಸೀರೆನ ನಾನ್ನೂರು ರೂಪಾಯಿ ಮಾಡ್ಕೊಂಡು, ಅದೇನೋ ಒಮ್ ಇದು ಒಂದು ಸಾವಿರ, ಒಂದೂವರೆ ಸಾವಿರ, ಎರಡು ಸಾವಿರ ಹೇಳಿದ್ರಲ್ಲ, ಅವನ ಒಂದು ಎಂಟುನೂರು ನಂಗೆ ಮಾಡ್ಕೊಂಡು ಕೊಡಿ ಸೀರೆಗಳ.
ನಿನ್ ಜೊತೆ ಯಾಕೋ ಮಾತಾಡೋಕ್ಕಾಯ್ತಿಲ್ಲ ಕತೆ. ಏ ನೀನು ಕೇಳೋ ಸೀರೆಗಳನ್ನ ಒಂದು ತಂದಿಲ್ಲ ಕಣಮ್ಮ. ನಾನು ತರೋದು ಇಲ್ಲ, ನಾನು ತಂದೂ ಇಲ್ಲ. ಒಳ್ಳೆ ಕ್ವಾಲಿಟಿ ಸೀರೆಗಳು ತಕೊಂಡ್ರೆ ತಗೊಳ್ಳಿ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಯಾರಾದರೂ ಬೋಣೆ ಮಾಡ್ತಾರೆ ಬೆಳ್ ಬೆಳಗ್ಗೆನೆ ಬೋಣ್ಗೆ. ಆಯ್ತು, ಏನಿದು?
ನನಗೆ ಬ್ಯಾಡ ಅಂದ್ವ ನಾವು? ಆ ಬ್ಯಾಡ ಅಂದ್ವಯ್ಯ, ನೀವು ತಾನೇ ಹಂಗೆ ಆಡ್ತಿರೋದು.
ಅದೇನವ ಅದೇನು ತಗೋದು, ಯಾವ ಕಲರ್ ಬೇಕು?
ಬೇಡ ಕಣೆ, ನಂಗೆ ಯಾವ ಸೀರೆನೂ ಬೇಡ, ಏನು ಬೇಡ.
ಏನು ಕತೆ ನಿಮ್ಮದು? ಓ, ನಿಮ್ಮ ಅವ್ವ ಸೀರೆ ಬೇಕು ಅನ್ನೋದು, ನೀ ಸೀರೆ ಬೇಡ ಅಂತ ಅನ್ನೋದು, ನಿನ್ನ ಕತೆ ಹೇಳ್ತಾ ಇದ್ರೆ ಕತೆ.
ಮಾತ ಕೇಳಬೇಡಿ ನೀವು.
ಎಷ್ಟು ಎಷ್ಟು ಅಂದ್ಬಿಟ್ಟು ಕರೆಕ್ಟಾಗಿ ವ್ಯಾಪಾರ ಮಾಡ್ಬಿಟ್ಟು ಪ್ಯಾಕ್ ಮಾಡ್ಕೊಡಿ. ಇನ್ನೊಂದ ಈಗ ಒಂದು ಒಂದು ಎರಡು ಮೂರು ನಾಲ್ಕು ಅದು ಐದಾದು, ಇನ್ನೊಂದು ಹದಿನೈದು ಸೀರೆ ತಂದ್ಕೊಡಿ ಇದೇ ರೈಟ್ಗೆ.
ಯಾವ ರೇಟ್ಕಮ್ಮ?
ನಾನು ನಾನ್ನೂರು ಐನೂರು ನಂಗೆ ಮಾಡ್ಕಪ್ಪ. ಓ, ನಾನು ಕೊಡೋದೇ ಹೆಚ್ಚು ಅದೇಕ.
ಕೈ ಮುಗಿತೀನಿ ಅಮ್ಮ, ನಿನ್ನ ಕೈ ಮುಗಿತೀನಿ, ಕಾಲ್ಗೆ ಬಿದ್ದುಬಿಡ್ತೀನಿ ಕಣಮ್ಮ. ನಂತ ಮಾತ್ರ ನಿನ್ನ ರೇಟ್ಗೆ ಸೀರೆ ಇಲ್ಲ, ನನಗೆ ಬಂದಿಲ್ಲ ಸೀರೆಗಳು. ನಾನು ಬಂದು ಫ್ರೀ ಕೊಟ್ಬಿಟ್ಟು ಸುಮ್ಮನೆ ಹಂಗೆ ಹೋಗೋಣ? ಏ ಈಗ ತಗೊಳಕಮ್ಮ ನೀವು ಕತೆ ಇದು. ಥೂ, ಅದಕ್ಕೆ ಕಣಮ್ಮ ನಾನು ಒಳ್ಳೊಳ್ಳೆ ಸೀರೆಗಳನ್ನ ಬಿಚ್ಚಕ್ಕಿಲ್ಲ. ಬರೀ ದೇಗಳು ಬರೀ ದೇಗಳು ನೋಡೋದು ತಗೊಳಂಗಿಲ್ಲ. ಸುಮ್ಮನೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಆಡಿ ಚೋಡಿ ಆಡೋದು, ಆಮೇಲೆ ತಗೊಳಂಗಿಲ್ಲ. ಬರೀ ಚೌಕಾಸಿ ವ್ಯಾಪಾರನೇ. ಏನು ರಮ್ಮ ನಿಮ್ಮ ಕತೆ? ಥೂ ತರೀಕೆ.
ವಾ, ಚೆನ್ನಾಗಿ ಮಾತಾಡ್ತಿದ್ಯಲ್ಲ ಅದೇ ಕಯ್ಯ. ಹಾ, ಏನು ಕಾಸು ಅದೇನ್ಬಿಟ್ಟು ಸುಮ್ಮನೆ ಕೊಟ್ಬಿಟ್ರ ವ್ಯಾಪಾರ ಮಾಡ್ಬೇಡ್ದ? ಇಷ್ಟಕ್ಕೆ ಇಷ್ಟು ಅಂತ ತಿಕ್ಕಿದ್ರೆ ಬೆಲೆ ಹೇಳ್ತಾ ಕೂತಿದ್ದೀನಿ ನೀನ್ ಬೇರೆ ಸುಮ್ಮನೆ ಕೊಟ್ಬಿಟ್ಟು ತಕ್ಕ ಬಿಡಕ್ಕಾಗದ. ಒಂದ್ ಕತೆ ಐನೂರ ಐನೂರು ರೂಪಾಯಿ ಮಾಡಿ ಮುರ್ಚಿ ಕೊಡಿದಾಗೆ.
ಇಲ್ಲ ಕಣಮ್ಮ, ನಿಜವಾಗ್ಲೂ ನಿನ್ನ ಸೀರೆ ತಗೊಳ್ಳೋದು ನಾನು ಚಿಂತೆ ಮಾಡಿಕ್ಕಿಲ್ಲ, ಮಾತ್ರ ನಾನು ಮಾತ್ರ ಕುಡಿಕಿಲ್ಲ ಅಷ್ಟು ರೇಟ್ ಕಮ್ಮಿ ರೇಟ್.
ಅದು ಯಾವ ಸೀರೆ ಬೇಕು ತಾಕೋ ಪರತಿ, ಅದು ಯಾಕಂಗೆ ಕೂತಿದೀಯೇ? ಹಾ, ಇದು ಯಾಕಂಗೆ ನೋಡ್ಕೊಂಡು ನೋಡ್ಕೊಂಡು ಹಿಂಗೆ ಕುಂತಿದೀಯ ನೀನು? ತಾಕೋ. ಬ್ಯಾಡ ಕಣವ, ನನಗೆ ಸೀರೆನೂ ಬೇಡ ಏನು ಬೇಡ, ಸುಮ್ಮನೆ ನಾನು ಹೊಟ್ಟೆ ಉರ್ಸ್ಬೇಡ. ಹಂಗೆ ಆಡ್ತಾ ಇದ್ದೀ, ಹಿಂಗೆ ಆಟ ಮಾಡ್ತಾ ಇದ್ದೀ. ತಾಕೋ ಈ ಕೆಂಪು ತಗೊಳ್ಳೋಣ, ನಿಂಗೆ ಆಸೆ ಇಲ್ಲ. ಸೀರೆನಾರು ತಗೋ ಏನಾರು ತಗೋ ಹೋಗವ. ವೈಕ್ಳನ್ನ ಮುದ್ದು ಮುದ್ದಾಗಿ ಸಾಕ್ಬಿಟ್ರೆ ಇದೊಂದು ಬೋಳು. ಆಟ ಅಂದ್ರೆ ಆಟ, ಆಟ ಅಂದ್ರೆ ಆಟ. ಇದು ಯಾತಕ್ಕೆ ಹಿಂಗೆ ಆಡವೋ? ಅವ್ರಂಗೆ ಹಾಡಿದ್ರೆ ಆಡ್ತಾಳಂತೆ. ಈ ಹಸಿರು ಸೀರೆ ಒಂದು, ಈ ಕೆಂಪೊಂದು, ಇವನ್ನೆಲ್ಲಾನು ಪ್ಯಾಕ್ ಮಾಡಿ ಹೆಚ್ಚು ಕಡಿಮೆ ಮಾಡ್ಕೊಂಡು ಕೊಡೋಣ. ಇಪ್ಪತ್ತು ಸೀರೆ ತಗೋತೀನಿ, ಕಮ್ಮಿ ಮಾಡ್ಕೊಡಕ್ಕೇನು?
ಇಪ್ಪತ್ತಿಲ್ಲದ್ರೆ ಎಪ್ಪತ್ತು ಸೀರೆ ತಗೋ ಬೇಡ ಅಂತ ಅನ್ನಕ್ಕಿಲ್ಲ ನಾನು, ಅರ್ಥ ಆಯ್ತಾ? ಹಂಗನ್ಬಿಟ್ಟು ನನಗೆ ಬಂದಿಲ್ಲ ಸೀರೆಗಳು, ಅವನ್ನ ಕಮ್ಮಿಯಾಗಿ ಕೊಡು ಅಂದರೆ ನಾನು ನಾ ಮಕ್ಕಳನಮ್ಮ ನೀನು ಹೇಳಂಗೆ ನಾನು ನಿಂಗೆ ಕೊಟ್ಬಿಟ್ಟು ನಾನೇ ಯಾಕಮ್ಮ ಇಲ್ಲಿ ಎಲ್ಲ ಬಂದು ಕೆಲಸ ಮಾಡ್ಕೊಂಡು ಹೋಗೋದು? ಪೆಟ್ರೋಲ್ ಖರ್ಚು ಹಾಕೊಂಡು ಗಾಡೀಲಿ ಇವನ್ನೆಲ್ಲ ಹೊತ್ಕೊಂಡು ಬರೋದು ಯಾಕಮ್ಮ? ಇಲ್ಲ ಕಣಮ್ಮ, ಆದ್ರೆ ತಗೋ, ಆಗದರಿಲ್ಲ.
ಇರಪ್ಪ ಇರು. ರತ್ನಿ, ರತ್ನಿ, ತಾರಾ, ತಾರಾ, ಏನ್ ಚೆನ್ನಾಗವೆ ಸೀರೆಗಳು, ಚೆನ್ನಾಗವಲತ್ತೆ ಸೀರೆ ಒಳ್ಳೆ ಚಂದಗನಾಗಬೇಕತ್ತೆ. ನಿನ್ಗೆ ಯಾವ ಕಲರ್ ಬೇಕು? ನನಗೆ ಕೆಂಪು ಕಣತೆ. ರತ್ನಿ ನಿನ್ಗೆ ಅದೇ ನನಗೆ ಹಸಿರುದೊಳೆ ಚೆನ್ನಾಗದೆ ಕಣತೆ. ಏ ನೀವು ತಕೊಬಿಡಿ. ಇವಳಿಗೆ ಅವಳಿಗೆ ಯಾಕ ಕಣೆ ಇಷ್ಟಪಟ್ಟೆ ದೊಂಟೋದ್ಲು ಬೇಡ ಅನ್ಕೊಂಡು ನೀ ಪಾರತಿ ನೀವಿಬ್ರು ತಕೊಳ್ಳಿ, ಅವಳು ಬೇಕಾರೆ ಅಂಗಡಿ ತಂದು ಕೊಡಕ್ಕಾಗ್ತದೆ. ನಾವು ಅಲ್ಲೇ ತಗೋತೀವಿ ಬಿಡಿ, ನಮ್ಗೆ ಮಾತ್ರ ಇಲ್ಲಿ ತಗೊಡ್ತಿದ್ರಿ, ನಿಮ್ಮ ಮಗಳು ಅಂಗಡಿ ತಗೊಟ್ಟಿರ. ಹಂಗಲ್ಲ ಕಣ್ರವ, ಸೀರೆಗಳು ಚಂದಗನಾಗವೆ, ಅದು ಯಾಕೋ ಆಳದೇನು ಒಪ್ಪದೆ ಹೋಯ್ತಲ್ಲ, ಅದಕ್ಕೆ ಬಿಡು. ನಾವಾದ್ರೆ ಎಂತ ಸೀರೆನಾದ್ರೂ ಉಟ್ಕೋತೀವಿ, ಮದ್ವೆಗಳು ಅಂಗಡಿ ಸೀರೆನ ಉಟ್ಕೊಳ್ಳಂತೆ.
ಸರಿ, ಯಾವ್ದು ಬೇಕಮ್ಮ ಸೀರೆ?
ಅದೇ ನನ್ಗೆ ಹಸುರ್ದು, ಇವಳಿಗೆ ಕೆಂಪುಂದಂತೆ. ಅದೇ ಇನ್ನು ಮೂರವಲ್ಲ ಯಾರ್ಗತೆ? ಅಯ್ಯ ಅದ ಮಾಲರವನ್ಗೊಂದಾಯ್ತದೆ, ನನಗೊಂದಾಯ್ತದೆ, ಆಮೇಲೆ ಗಣ್ಣವನ್ಗೊಂದಾಯ್ತದೆ ತಕ. ಅದಕ್ಕೆ ಅವಳಮ್ಮನ್ಗೆ ಅವಳಮ್ಮನ್ಗೆ ಈ ಮದ್ವೆ ಹೆಣ್ಣು ಉಟ್ಕೊಳ್ಳೋ ಸೀರೆ ಉಟ್ಕೊಂಡದ ಅವ ಮುಂಗ್ ನೋಡಿ ತಕೊಡಕತ್ತದ ಬಿಡು. ಹೆಂಗುವೆ ಅಂಗಡಿಗೆ ಹೋಯ್ತೀವಲ್ಲ ದುಡ್ಡು ತಕೊಡಕ್ಕೆ ಪಾರತಿಗೆ. ಆಗ ಸೀರೆ ಒಳೆ ಮತ್ತೆ ಚೆನ್ನಾಗವೆ. ಎಷ್ಟಯ್ಯ?
ಅಮ್ಮ ಒಂದಕ್ಕೆ ಒಂಬೈನೂರು, ಒಂದಕ್ಕೆ ಆರುನೂರು, ಒಂದಕ್ಕೆ ಒಂದೂವರೆ ಸಾವಿರ, ಒಂದಕ್ಕೆ ಎರಡು ಸಾವಿರ ಕಣಮ್ಮ.
ಯಾವ ಸೀರೆ ತಗೊಂಬಂದಿದೆಯಾ? ನಮ್ಮ ಬೀದಿಯರೆಲ್ಲ ತಗ ತಗೊಂಡ್ ಮಡಿಕೊಂಡವ್ರೆ. ಆರ್ನೂರು ರೂಪಾಯಿ ಸೀರೆಗಳ ಒಂಬೈನೂರು ಎಂಟು ರೂಪಾಯಿ ಹೇಳ್ತಿದ್ಯಲ್ಲ ನೀನು, ನಿನ್ಗೆ ಗೊತ್ತಿಲ್ಲ ಅಂದ್ಬಿಟ್ಟು. ಏ, ಯಾವಾಗ ನೀನು ಸೀರೆ ತಗೊಂಡು?
ಏನ್ರಮ್ಮ ನೀವು ಬರೀ ಚೌಕಾಸಿ ಚೌಕಾಸಿ ಚೌಕಾಸಿ. ಏ, ನಿಮ್ಗೆ ಯಾರಮ್ಮ ನಿಮ್ಗೆ ಸೀರೆ ತಂದು ಕೊಡೋರು? ಥೂ. ನೋಡಮ್ಮ, ಕೊನೆ ಸತಿ ಹೇಳ್ತಾವ್ನಿ ನಾನು, ಆರುನೂರು ಐನೂರು ರೂಪಾಯಿ ಸೀರೆ ತಂದೆ ಇಲ್ಲ ಕಣಮ್ಮ, ಇಲ್ಲಿ ತಂದೆ ಇಲ್ಲ. ಏನಿದ್ರು ಒಂಬೈನೂರು ಸಾವಿರ ರೂಪಾಯಿನ ಸೀರೆಗಳು. ಹೋಗ್ಲಿ, ಒಂದು ಐವತ್ತೈದು ರೂಪಾಯಿ ಕಮ್ಮಿ ಮಾಡ್ಕೊಳಕಾಯ್ತದೆ, ತಗೊಳ್ಳಿ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೊಂದು ರೂಪಾಯಿನೂ ಕಮ್ಮಿ ಮಾಡಿ.
ಎರಡು ಸಾವಿರ ಕೊಟ್ರ? ಎರಡು ಸಾವಿರ ಒಳ್ಳೆ ಸರಿ ಆಯ್ತು ಬಿಡು. ಎರಡು ಸಾವಿರ ರೂಪಾಯಿ? ಅಯ್ಯೋ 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 ಅಯ್ಯೋ, ಹೋಗಪ್ಪ, ಏನು ಅಂಗಡಿ ಸೀರೆಗಳ ಇವು?
ಏನಮ್ಮ, ಅಂಗಡಿ ತರ್ದನೆ ಇನ್ನೇನಮ್ಮ ಮಾಡಿದನು? ಅಂಗಡಿಲೇ ಕಣಮ್ಮ ತಂದಿರೋದು. ಅಂಗಡಿಲಾದ್ರೂ ಹೋಗಿ ತಗತ್ತಿದ್ರಿ, ಇಲ್ಲಿ ತಗೊಳಕಿಲ್ಲ ಎಂಥ ಜನಗಳ.
ಸರಿ, ಹಸಿ ಕಮ್ಮಿ ಮಾಡ್ಕೊಂಡು ಒಂದು ಮೂರು ಸೀರೆ ಕೊಡು.
ಐದು ಬೇಕು ಅಂದಿಲ್ಲಮ್ಮ.
ಇದು ಬೇಕು ಅಂದ್ರೆ ಏನು ಇಷ್ಟೊಂದರ ದುಡ್ಡು ಹೇಳ್ತೀಯಲ್ಲ, ಹೆಂಗ್ ತಗೊಳ್ಳೋದು? ತಕೊಳ್ಳಿ, ಸೀರೆಗಳು ಚೆನ್ನಾಗಬೇಕತ್ತೆ. ತಕೊಂಡೀಯ ಇನ್ನೇನತೆ, ತಕೊಳ್ಳಿ, ಒಳ್ಳೆ ಚೆನ್ನಾಗವ ಸೀರೆಗಳು. ಮುಂದುವರಿಯುವುದು ಇನ್ನೇನ್ರಪ್ಪ? ಅದೇ ಪಾರ್ವತಿ ಮದುವೆಗೆ ರೆಡಿ ಮಾಡ್ಕೊತಾವಿ, ಸೀರೆ ಪರಿ ತಕೋತಾವಿ. ಅದಕ್ಕಿಯ ಇವಯ್ಯ ಒಂದು ಆರಾರು ಏಳು ಏಳು ಮಾಡ್ಕಪ್ಪ ಅಂದ್ರೆ ಒಂದೂವರೆ ಸಾವಿರ ಎರಡು ಸಾವಿರ ಹಂಗೆ ಹೇಳ್ತಾ ಕೂತವನಲ್ರಪ್ಪ. ಈ ಸೀರೆಗಳಿಗೆ ಕೊಡ್ಬೋದ? ಈ ಸೀರೆಗಳಿಗೆ ಅಷ್ಟು ದುಡ್ಡ? ಹಾಂ, ಏನಂದಿರಿ? ಹಂಗೆ ಕೊಡ್ಬೋದು ಬ್ಯಾಡ ಅಂದ್ಬಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆಯೇ ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಂಗೆ ಹಳ್ಳಿ ಯೂಟ್ಯೂಬ್ಗೂ ಸಪೋರ್ಟ್ ಮಾಡಿ.